ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರ ಸಸ್ಪೆಂಡ್, ಅವರನ್ನು ಆರು ತಿಂಗಳಿನ ತಿಂಗಳಿಗೆ ಸದನದಿಂದ ಹೊರಗೆ ಹಾಕಿದ್ದಾರೆ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಈ ತನಕ ಅವರ ಕ್ಷೇತ್ರದಲ್ಲಿ ಅವರು ಜನರೊಟ್ಟಿಗೆ ಬೆರೆತು, ಜನರ ಕಷ್ಟ ಸುಖದಲ್ಲಿ ಬೆರೆತು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು, ಎರಡು ಸಾವಿರದ ಇನ್ನೂರು ಕೋಟಿಗಿಂತ ಹೆಚ್ಚು ಅನುದಾನ ತಂದು ಕ್ಷೇತ್ರದ ಜನಪ್ರಿಯ ಪ್ರೀತಿಯನ್ನು ಕರ್ ಕಳೆದಂಥ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರ ಡಾಕ್ಟರ್ ಶೆಟ್ಟರು ಮಾಡಿದಂಥ ಕೆಲಸ, ಮೊನ್ನೆ ಹನಿ ಟ್ರ್ಯಾಪ್ ಮತ್ತು ಅಲ್ಪಸಂಖ್ಯಾತರ ನಾಲ್ಕು ಪರ್ಸೆಂಟ್ ಮೀಸಲಾತಿಯ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಸದನದಲ್ಲಿ ಅವರು ಬಾವಿಗೆ ಇಳಿದು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯವರಾದಂಥ ಸಂವಿಧಾನದ ಹುದ್ದೆಯಲ್ಲಿದ್ದು ಒಬ್ಬರು ಸ್ಪೀಕರ್ ಖಾದರ್ ಅವರು ಮಾಡಿದಂಥ ಅವರ ಸಸ್ಪೆಂಡನ್ನು ಸ್ವಲ್ಪ ಯೋಚನೆ ಮಾಡಿದರೆ, ಇಂದಿನ ಅವಧಿಯಲ್ಲಿ ಅವರು ಮಾಡಿದಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಅವರು ಹಿಂದೆ ಎರಡು ಬಾರಿ ಸಸ್ಪೆಂಡ್ ಆಗಿದ್ರು, ಅವರು ಕೂಡ ಸ್ವಲ್ಪ ಅವರು ಯೋಚನೆ ಮಾಡಬೇಕಿತ್ತು. ನಾನು ಕೂಡ ಈ ಸದನದಲ್ಲಿ ನಡೆದಂಥ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು, ನಾವು ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಉತ್ತರದ ಕಾರ್ಯಕರ್ತರು, ಪಕ್ಷದ ಪ್ರಮುಖರು ಡಾಕ್ಟರ್ ಭರತ್ ಶೆಟ್ಟಿ ಹಿಂದೆ ಸದಾ ಇರ್ತೇವೆ. ನೀವು ಕೂಡಲೇ ಅವರ ಆರು ತಿಂಗಳ ಸಸ್ಪೆಂಡ್ ಅವಧಿಯನ್ನು ಹಿಂದಕ್ಕೆ ಪಡಿಬೇಕು. ಒಂದು ವೇಳೆ ಹಿಂದಕ್ಕೆ ನೀವು ಪಡಲಿಕ್ಕೆ ಕಷ್ಟ ಇದ್ದರೆ, ನೀವು ಹಿಂದೆ ಎಲ್ಲ ನಡೆದಂಥ ಸುಮಾರು ಎರಡು ವರ್ಷದ ಹಿಂದೆ ಸದನದಲ್ಲಿ ಏನು ನಡೆದಿದೆ ನಿಮ್ಗೆ ಗೊತ್ತಿದೆ. ಆದರೆ ನೀವು ಕೂಡಲೇ ಹಿಂದಕ್ಕೆ ಪಡೀಬೇಕು. ಇಲ್ಲದಿದ್ದರೆ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಮತ್ತು ಪಕ್ಷದ ಹಿತೈಷಿಗಳು ಸೇರಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ನಾವು ಪ್ರತಿಭಟನೆ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ ಅಂತ ಹೇಳ್ತಾ, ನೀವು ಕೂಡಲೇ ಇದನ್ನು ಹಿಂದಕ್ಕೆ ಪಡಿಬೇಕು ಅಂತ ಹೇಳ್ತಾ ಒತ್ತಾಯ ಮಾಡ್ತಾ ಇದ್ದೇನೆ.
ಅಧಿವೇಶನ ಆ ಒಂದು ಸೆಷನ್ ಏನಿದೆ ಆ ಒಂದು ಅವಧಿಗೆ ಶಾಸಕರನ್ನು ಅಮಾನತು ಮಾಡುವಂತಹ ಘಟನೆಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಆದ್ರೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಆರು ತಿಂಗಳು ಶಾಸಕರು ಹದಿನೆಂಟು ಜನ ಬಿಜೆಪಿಯ ಶಾಸಕರುಗಳನ್ನ ಅಮಾನತು ಮಾಡಿರುವಂತಹ ಘಟನೆ ಆಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ ಬಿಜೆಪಿಯ ಪ್ರತಿಪಕ್ಷಗಳ ಶಾಸಕರ ಸಂಖ್ಯೆಯನ್ನ ಕಡಿಮೆ ಮಾಡಿ ತಮಗೆ ಹೇಗೆ ಬೇಕೋ ಆ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಮಾಡಿಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ಸರ್ಕಾರದ ಒಂದು ಒಳಸಂಚಿನ ಭಾಗ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಸ್ಪೀಕರ್ ಅನ್ನುವಂಥ ಹುದ್ದೆ ಅದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ, ಪಕ್ಷಾತೀತವಾಗಿ ಅಲ್ಲಿ ಸ್ಪೀಕರ್ ಅವರು ತಮ್ಮ ಕಾರ್ಯಚಟುವಟಿಕೆಯನ್ನ ಮಾಡಬೇಕು. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರದ ಅಣತಿಯ ಪ್ರಕಾರ ಈ ಒಂದು ಆದೇಶವನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಅನುಮಾನ ಇವತ್ತು ಬರ್ತಾ ಇದೆ. ಈ ಹಿಂದೆ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ, ಜೆ ಡಿ ಎಸ್ ನ ಧರ್ಮೇಗೌಡರು ವಿಧಾನ ಪರಿಷತ್ನಲ್ಲಿ ಅವರು ಆ ಸಭಾಧ್ಯಕ್ಷ ಪೀಠದಲ್ಲಿದ್ದಾಗ ಅವರನ್ನ ಬಲವಂತವಾಗಿ ಕುರ್ಚಿಯಿಂದ ಎಳ್ಕೊಂಡು ಹೋಗಿ ಅವರನ್ನ ಅವಮಾನ ಮಾಡುವಂತ ಘಟನೆ ಆಗಿದೆ. ಆ ಸಂದರ್ಭದಲ್ಲಿ ಕೂಡ ಯಾರನ್ನು ಕೂಡ ಆರು ತಿಂಗಳು ಅಮಾನತು ಮಾಡುವಂತ ಒಂದು ಕೆಲಸಗಳಾಗಿಲ್ಲ. ಅದಕ್ಕೆ ಮುಂದುವರೆದ ಭಾಗವಾಗಿ ಭಾಗವಾಗಿ ಸ್ಪೀಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ನನಗೆ ಧೈರ್ಯ ಇದೆ, ನಾನು ಮಾಡಿದ್ದೀನಿ, ಇನ್ನು ಅವರಿಗೆ ಧೈರ್ಯ ಇರಲಿಲ್ಲ ಅಂತ. ಸರಾಸಗಟಾಗಿ ಈ ಹಿಂದಿನ ಯಾರೆಲ್ಲ ಆ ಒಂದು ಉನ್ನತ ಸ್ಥಾನವನ್ನ ಅಲಂಕರಿಸಿದ್ದಾರೆ ಅವರಿಗೆ ಅವಮಾನ ಮಾಡುವಂತ ಒಂದು ಕೆಲಸವನ್ನ ಇವತ್ತು ಸ್ಪೀಕರ್ ಅವರು ಮಾಡಿದ್ದಾರೆ. ಇವತ್ತು ಸ್ಪೀಕರ್ ಅವರು ತಿಳ್ಕೊಳ್ಬೇಕು, ಆ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಅದಕ್ಕೆ ಧೈರ್ಯ ಅಲ್ಲ ಬೇಕಾಗಿರೋದು, ಕಾನೂನಿನ ಜ್ಞಾನ ಬೇಕಾಗಿರೋದು ಮತ್ತು ಒಂದು ಸಾಮಾನ್ಯ ಜ್ಞಾನ. ಯಾಕಂತ ಹೇಳಿದ್ರೆ ಇವತ್ತು ಶಾಸಕರುಗಳಿಗೆ ಅವರ ಜನರ ಧ್ವನಿಯಾಗಿ ಆ, ಸರ್ಕಾರದ ಮುಂದೆ ಮಾತಾಡ್ಲಿಕ್ಕೆ ಅವಕಾಶ ಇರುವಂತದ್ದು ಅದು ವಿಧಾನಸಭೆಯಲ್ಲಿ. ಅಲ್ಲಿ ವಿಧಾನಸಭೆಯಲ್ಲಿ ಆ ಒಂದು ಆ, ಇಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಇರ್ಬೋದು, ಹನಿ ಟ್ರ್ಯಾಪ್ ಪ್ರಕರಣಗಳಿರ್ಬೋದು, ಬೇರೆ ಬೇರೆ ಸಂಗತಿಗಳನ್ನ ಅಲ್ಲಿ ಉಲ್ಲೇಖವನ್ನ ಮಾಡ್ಲಿಕ್ಕೆ ಅವಕಾಶ ಸಿಗದೇ ಇದ್ದಾಗ ಶಾಸಕರುಗಳು ಏನ್ ಮಾಡ್ಬೇಕು? ಇವತ್ತು ಸಂಪೂರ್ಣವಾಗಿ ಆ ಕಾರಣಕ್ಕೋಸ್ಕರ ಆರು ತಿಂಗಳು ಆ ಜನರ ಒಂದು ಧ್ವನಿಯಾಗಿ ಏನು ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಅವರ ಹಕ್ಕನ್ನ ಇವತ್ತು ಮೊಟಕುಗೊಳಿಸುವಂತ ಕೆಲಸವನ್ನ ಖಾದರ್ ಅವರು ಮಾಡಿದ್ದಾರೆ. ಇದು ಖಂಡಿತವಾಗಿ ಕೂಡ ಖಂಡನೀಯ. ತಕ್ಷಣ ಸ್ಪೀಕರ್ ಅವರು ತಮ್ಮ ಆದೇಶ ಏನಿದೆ ಅದನ್ನ ವಾಪಸ್ ತಗೊಳ್ಬೇಕು. ಇವತ್ತು ಜನರು ಕೊಟ್ಟಿರ್ತಕ್ಕಂಥ ಹಕ್ಕು ಏನಿದೆ, ವಿಧಾನಸಭೆಗೆ ಹೋಗಿ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡುವಂತಹ ಶಾಸಕರ ಹಕ್ಕು ಇವತ್ತು ಮೊಟಕಾಗಿದೆ. ಅದರಿಂದಾಗಿ ತಕ್ಷಣ ಆ ಒಂದು ಅಮಾನತನ್ನ ವಾಪಸ್ ತಗೊಳ್ಬೇಕು ಅನ್ನುವಂತ ಆಗ್ರಹವನ್ನ ತಮ್ಮ ಮಾಧ್ಯಮದ ಬಂಧುಗಳ ಮುಖಾಂತರ ಇವತ್ತು ಮಾಡ್ತಾ ಇದ್ದೇವೆ.